ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ವಿದ್ಯಾಧಿರಾಜ ಶ್ರೀ ರಾಜಾ ಎಸ್ ಗುರುರಾಜಾಚಾರ್ಯವರ ಕಲಿಯುಗ ಕಲ್ಪತರು ಮೇರು ಕೃತಿಯ ಧ್ವನಿಸುರುಳಿ ಸಂಚಿಕೆ ಎಂಬತ್ಮೂರು. ಹಿಂದಿನ ಸಂಚಿಕೆಯಲ್ಲಿ ಕಾಕತಾಳೀಯ ವಾಕ್ಯಾರ್ಥ ಎಂಬ ಶೀರ್ಷಿಕೆ ಕುರಿತು ಕೇಳಿದಿರಿ. ಭಟ್ಟಾಚಾರ್ಯ ಪ್ರಶಸ್ತಿ ಹಾಗೂ ಸನ್ಯಾಸಕ್ಕೆ ಕರೆ ಎಂಬ ಶೀರ್ಷಿಕೆಗಳೊಂದಿಗೆ ಮುಂದಿನ ಸಂಚಿಕೆ ಎಂಬತ್ಮೂರು ಇದೀಗ ನಿಮಗಾಗಿ. ಭಟ್ಟಾಚಾರ್ಯ ಪ್ರಶಸ್ತಿ. ಆಗ ಯಜ್ಞ ನಾರಾಯಣ ದೀಕ್ಷಿತರು ಸಂಭ್ರಮಾನಂದದಿಂದ ಮೇಲೆದ್ದು, ಧರ್ಮಾಭಿಮಾನಿಗಳೇ, ನೀವು ನಿಜವಾಗಿ ಭಾಗ್ಯಶಾಲಿಗಳು. ಶತಶತಮಾನಗಳಿಗೊಮ್ಮೆ ಕಾಣಬಹುದಾದ ಅಪೂರ್ವವಾದ ವೈಖರಿಯನ್ನು ಕಂಡ ಅದೃಷ್ಟಶಾಲಿಗಳು ನೀವು. ಇದೊಂದು ಅಪೂರ್ವ ಯೋಗ. ಸಮಕಾಲೀನ ವಿದ್ವನ್ಮಂಡಲಿಯಲ್ಲಿ ಈ ಶತಮಾನದ ಅದ್ವಿತೀಯ ಪ್ರತಿಭಾಶಾಲಿ ಪಂಡಿತರಾದ ವೆಂಕಟನಾಥಾಚಾರ್ಯರ ಈ ವಾದ ವಿಜಯದಲ್ಲಿ ಪಾಲ್ಗೊಳ್ಳುವ ಭಾಗ್ಯ ನಮಗೆ ನಿಮಗೆ ಲಭಿಸಿದೆ. ಆಚಾರ್ಯರು ಸಕಲ ಕಲಾವಲ್ಲಭರೆಂಬ ತಮ್ಮ ಬಿರುದನ್ನು ಸಾರ್ಥಕಗೊಳಿಸಿಕೊಂಡು ನಮಗೆಲ್ಲ ಅಪಾರ ಆನಂದವನ್ನುಂಟು ಮಾಡಿದ್ದಾರೆ. ವೆಂಕಟನಾಥಾಚಾರ್ಯರಿಗೆ ನಮ್ಮೆಲ್ಲರ ಹಾರ್ದಿಕ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಪ್ರಕೃತ ಪಣಬಂಧದಂತೆ ವಿಬುಧಾನಂದರು ತಮ್ಮ ಭಟ್ಟಾಚಾರ್ಯ ಬಿರುದನ್ನು ಆಚಾರ್ಯರಿಗೆ ಸಮರ್ಪಿಸಬೇಕೆಂದು ಸೂಚಿಸುತ್ತೇನೆ ಎಂದು ಹೇಳಿ ಕುಳಿತರು. ಆಗ ವೆಂಕಟನಾಥರು ಮೇಲೆದ್ದು, ಜಯಾಪಜಯಗಳು ಈಶಾಧೀನ ಮತ್ತು ಆಯಾ ಕಾಲಗಳಲ್ಲಿ ಪಂಡಿತರ ಮನೋಧರ್ಮ, ಸ್ಫೂರ್ತಿ, ಪ್ರತಿಭೆ, ವಾದಚಾತುರ್ಯಗಳನ್ನು ಅವಲಂಬಿಸಿ ಜಯಾಪಜಯಗಳು ಜರುಗುವವು. ಶ್ರೀ ವಿಬುಧಾನಂದರು ಶ್ರೇಷ್ಠ ಪಂಡಿತರು ಮಾತ್ರವಲ್ಲ, ಗುಣಗ್ರಾಹಿಗಳು ಆಗಿದ್ದಾರೆ. ಇಂಥ ಮಹಾಪಂಡಿತರೊಡನೆ ವಾದಿಸುವುದೇ ಒಂದು ಮಹಾನಂದ. ಪಣಬಂಧದಂತೆ ಅವರು ಭಟ್ಟಾಚಾರ್ಯ ಬಿರುದನ್ನು ತ್ಯಜಿಸಬೇಕಾಗಿಲ್ಲ ಎಂದು ಹೇಳಿದರು. ಅವರ ಮಾತನ್ನಾಲಿಸಿ ಸಮಸ್ತ ಸಭಾಸದರು ಆಚಾರ್ಯರ ಉದಾರ ಮನಸ್ಸು, ವಿದ್ವಜ್ಜನರಲ್ಲಿನ ಆದರ ಆದರ್ಶಗಳನ್ನು ಕಂಡು ಆಶ್ಚರ್ಯಚಕಿತರಾದರು. ವೆಂಕಟನಾಥರ ಮಾತು ಕೇಳಿ ವಿಬುಧಾನಂದರ ಕಣ್ಣುಗಳಿಂದ ಆನಂದಾಶ್ರು ಹರಿಯತೊಡಗಿತು. ಮೇಲೆದ್ದು ಆಚಾರ್ಯರನ್ನು ಆಲಂಗಿಸಿ, ಮಹಾನುಭಾವ, ನಿಮ್ಮ ಹೃದಯವೆಷ್ಟು ವಿಶಾಲ, ಮಹಾಪಂಡಿತರಾಗಿರುವಂತೆ ಉದಾರ ಗುಣಪೂರ್ಣರೂ ಆಗಿದ್ದೀರಿ. ನಿಮ್ಮಂಥ ಸೌಹೃದಯರೊಡನೆ ವಾದಿಸಿ ಪರಾಜಿತರಾಗುವುದು ಒಂದು ಭಾಗ್ಯ. ನಾನು ಸ್ವಸಂತೋಷದಿಂದ ಅರ್ಪಿಸುವ ಭಟ್ಟಾಚಾರ್ಯ ಪ್ರಶಸ್ತಿಯನ್ನು, ಅದರ ಲಾಂಛನವಾದ ಈ ಸುವರ್ಣ ಸಿಂಹ ಲಲಾಟ ಕಂಕಣವನ್ನು ಸ್ವೀಕರಿಸಬೇಕು ಎನ್ನಲು ವೆಂಕಟನಾಥರು ಅವರನ್ನು ಆಲಂಗಿಸಿ, ನಿಮ್ಮ ಪ್ರೀತಿಯ ಮಾತು, ಈ ಆಲಿಂಗನವೇ ನನಗೆ ಸಾಕು ಎಂದರು. ಆಗ ರಘುನಾಥ ಭೂಪಾಲರು ದೀಕ್ಷಿತರೊಡನೆ ಏಕಾಂತವಾಗಿ ಮಾತನಾಡಿ ಗುರುಗಳಲ್ಲಿ ತಮ್ಮ ಆಶ್ರಯವನ್ನು ವ್ಯಕ್ತಪಡಿಸಿ ತಮ್ಮ ಆಶಯವನ್ನು ವ್ಯಕ್ತಪಡಿಸಿ ಅವರ ಅನುಮತಿ ಪಡೆದು ದರ್ಬಾರಿನ ಪ್ರಮುಖ ಅಧಿಕಾರಿಯ ಕಿವಿಯಲ್ಲಿ ಏನೋ ಹೇಳಿದರು. ಆತ ಅಲ್ಲಿಂದ ನಿಷ್ಕ್ರಮಿಸಿ ಮತ್ತೆ ಒಬ್ಬ ದೂತನಿಂದ ಒಂದು ತಟ್ಟೆಯನ್ನು ಹೊರಿಸಿಕೊಂಡು ಬಂದು ಪ್ರಭುಗಳ ಮುಂದಿಟ್ಟು ನಿಂತ.
ಆಗ ರಘುನಾಥ ಭೂಪಾಲನು ಮೇಲೆದ್ದು, ಧರ್ಮಾಭಿಮಾನಿಗಳೇ, ವೆಂಕಟನಾಥಾಚಾರ್ಯರು ಇಂದು ಅಮೋಘ ವಿಜಯವನ್ನು ಸಾಧಿಸಿದ್ದು ಮಾತ್ರವಲ್ಲದೆ ನಿಜವಾದ ವಿದ್ವಾಂಸರು ಹೇಗೆ ವರ್ತಿಸಬಹುದೆಂದು ತೋರಿಕೊಟ್ಟು ಆದರ್ಶರಾಗಿದ್ದಾರೆ. ಪಣಬಂಧದಂತೆ ಶ್ರೀ ವಿಬುಧಾನಂದರೇ ತಮ್ಮ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಲು ಸಿದ್ಧರಾದರೂ ಸ್ವೀಕರಿಸದೆ ಇವರು ರಾಜ್ಯಸಭೆಯ ಗೌರವವನ್ನು ರಕ್ಷಿಸಿದ್ದಾರೆ. ಆಚಾರ್ಯರೇನೋ ಆ ಪ್ರಶಸ್ತಿ ಬೇಡವೆಂದು ಬಿಟ್ಟರು. ಆದರೆ ತಂಜಾಪುರ ರಾಜಾಸ್ಥಾನದ ಕೀರ್ತಿಯನ್ನು ಉಳಿಸಿಕೊಳ್ಳುವುದು, ವಿಜಯಗಳನ್ನು ಗೌರವಿಸುವುದು ನಮ್ಮ ಕರ್ತವ್ಯವಾದ್ದರಿಂದ ನಾವು ಪರಮ ಸಂತೋಷದಿಂದ ಶ್ರೀ ವೆಂಕಟನಾಥಾಚಾರ್ಯರಿಗೆ ಅದೇ ಭಟ್ಟಾಚಾರ್ಯ ಎಂಬ ಪ್ರಶಸ್ತಿಯನ್ನು ಸ್ವೀಕರಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಪ್ರಾರ್ಥಿಸುತ್ತೇವೆ ಎಂದು ಘೋಷಿಸಿದರು. ಶ್ರೀ ಸುಧೀಂದ್ರರು ರಘುನಾಥ ಭೂಪಾಲನ ಪ್ರಾರ್ಥನೆಯಂತೆ ವೆಂಕಟನಾಥರ ಕರಗಳಿಗೆ ಸುವರ್ಣ ತೋಡೆಗಳನ್ನು ತೊಡಿಸಿ, ವೆಂಕಟನಾಥಾಚಾರ್ಯರೇ, ಇಂದಿನಿಂದ ನೀವು ಮಹಾಭಾಷ್ಯ ಭಟ್ಟಾಚಾರ್ಯ ವೆಂಕಟನಾಥಾಚಾರ್ಯರೆಂಬ ಬಿರುದಿನಿಂದ ವಿಖ್ಯಾತರಾಗಿರಿ ಎಂದು ಆಶೀರ್ವದಿಸಿದರು. ಮಹಾರಾಜರು ಶಾಲು ಜೋಡಿ ಸಂಭಾವನೆಗಳನ್ನು ನೀಡಿದರು. ದೀಕ್ಷಿತರು ಪುಷ್ಪಹಾರ ಹಾಕಿ ಇಂಥ ನೂರಾರು ವಿಜಯ ಮಾಲಿಕೆಗಳು ನಿಮಗೆ ದೊರಕಲಿ ಎಂದು ಹಾರೈಸಿದರು. ಪಂಡಿತ ಮಂಡಲಿ ಮಹಾಭಾಷಾಚಾರ್ಯ ಸಕಲಕಲಾವಲ್ಲಭ ಭಟ್ಟಾಚಾರ್ಯ ಬಿರುದಾಂಕಿತ ಶ್ರೀ ವೆಂಕಟನಾಥರಿಗೆ ಜಯವಾಗಲಿ ಎಂದು ಜಯಘೋಷ ಮಾಡಿದರು. ಸಭಾಸದರು ಕರತಾಡನದಿಂದ ತಮ್ಮ ಆನಂದವನ್ನು ವ್ಯಕ್ತಪಡಿಸಿದರು. ಅನಂತರ ಪ್ರಭುಗಳು ಗುರುಗಳಿಂದ ವಿಬುಧಾನಂದರಿಗೂ ಶಾಲು ಜೋಡಿ ಹೊದ್ದಿಸಿ ಸಂಭಾವನೆ ಕೊಡಿಸಿದರು. ತರುವಾಯ ವೆಂಕಟನಾಥರು ವಿಬುಧಾನಂದರು ಸೂಕ್ತ ರೀತಿಯಿಂದ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸಿ ಶ್ರೀ ಗುರುಪಾದರಿಗೆ ನಮಸ್ಕರಿಸಿದರು. ಅನಂತರ ಹರ್ಷದ ವಾತಾವರಣದಲ್ಲಿ ಸಭೆಯ ಕಾರ್ಯಕ್ರಮವು ಮುಕ್ತಾಯವಾಯಿತು. ಮುಂದಿನ ಭಾಗ ಸನ್ಯಾಸಕ್ಕೆ ಕರೆ. ಮಧ್ವನವಮಿ ಕಾರ್ಯಕ್ರಮಗಳೆಲ್ಲ ಮುಗಿದು ಅಂದು ರಾತ್ರಿ ಮಾಲಿಕಾ ಮಂಗಳಾರತಿ ಮಂತ್ರಾಕ್ಷತಾ ಪ್ರದಾನಗಳಾದ ಮೇಲೆ ಶ್ರೀ ಸುಧೀಂದ್ರ ಗುರುಗಳು ಆತ್ಮೀಯ ಪಂಡಿತರೊಡನೆ ಮಾತನಾಡುತ್ತಾ ವೆಂಕಟನಾಥರ ಗ್ರಂಥರಚನೆ, ಅವರ ಅನುವಾದ, ಚಾತುರ್ಯಾದಿಗಳನ್ನು ಕಂಡು ತಮಗಾದ ಆನಂದವನ್ನು ಹೇಳಿ ವೆಂಕಟನಾಥರನ್ನು ಅಭಿನಂದಿಸಿ ಕಳುಹಿಸಿ ವಿಶ್ರಾಂತಿ ಪಡೆದರು. ಅಂದು ರಾತ್ರಿ ಮುಗಿದು ದಶಮಿ ಬೆಳಗಿನ ಜಾವ ಶ್ರೀ ಸುಧೀಂದ್ರರು ಒಂದು ಸ್ವಪ್ನವನ್ನು ಕಂಡರು. ಸ್ವಪ್ನದಲ್ಲಿ ಶ್ರೀ ಮೂಲರಾಮಚಂದ್ರ ದೇವರು ಪ್ರತ್ಯಕ್ಷರಾಗಿ, ಸನ್ಯಾಸಿ ಕುಲತಿಲಕ, ನಿನ್ನ ಸೇವೆಯಿಂದ ಸುಪ್ರೀತನಾಗಿದ್ದೇನೆ. ನಿನ್ನ ಪ್ರಿಯ ಶಿಷ್ಯ ವೆಂಕಟನಾಥನು ನನ್ನ ಪರಮಭಕ್ತ. ನನ್ನ ಪೂಜೆಗಾಗಿ ಅವನು ಅವತರಿಸಿದ್ದಾನೆ. ಅವನು ಬಹುಲೋಕ ಕಲ್ಯಾಣ ಮಾಡಬೇಕಾಗಿದೆ. ಅವನಿಗೆ ಪರಮಹಂಸಾಶ್ರಮವನ್ನು ಕರುಣಿಸಿ ನನ್ನ ಹೆಸರಿಟ್ಟು ಅನುಗ್ರಹಿಸು ಎಂದು ಆಜ್ಞಾಪಿಸಿ ಅದೃಶ್ಯನಾದನು.
ಆ ಕೂಡಲೇ ಜಟಾಧಾರಿಗಳಾಗಿ ಯೋಗದಂಡ ಕಮಂಡಲುಗಳಿಂದ ಅಲಂಕೃತರಾದ ಶ್ರೀ ವೇದವ್ಯಾಸ ದೇವರು ಶ್ರೀಯವರಿಗೆ ದರ್ಶನವಿತ್ತು, ನೀನು ಮಾಡುತ್ತಿರುವ ವೇದಾಂತ ಶಾಸ್ತ್ರ ಪ್ರಸಾರದಿಂದ ನಾವು ಮುದಿಸಿದ್ದೇವೆ. ವೆಂಕಟನಾಥನಿಂದ ನಮ್ಮ ವೇದಾಂತವು ಜಗತ್ತಿನಲ್ಲಿ ಬೆಳಗಬೇಕಾಗಿದೆ. ಅವನಲ್ಲಿ ನಾವು ಸದಾ ಸನ್ನಿಹಿತರಾಗಿದ್ದೇವೆ. ಅವನು ಜ್ಞಾನ ಪ್ರಸಾರಕ್ಕಾಗಿಯೇ ಪ್ರವೃತ್ತವಾದ ನಮ್ಮ ಹಂಸವಂಶ ದೀಪಕನಾಗಿ ಬೆಳಗಬೇಕಾಗಿದೆ. ಅವನ ಅವತಾರವು ಅದಕ್ಕಾಗಿಯೇ ಆಗಿದೆ. ನೀನು ಅವನಿಗೆ ಪರಮಹಂಸಾಶ್ರಮವನ್ನು ದಯಪಾಲಿಸು ಎಂದು ಸೂಚಿಸಿ ಅದೃಶ್ಯರಾದರು. ಸ್ವಪ್ನದಲ್ಲಿಯೇ ಉಭಯ ರೂಪದ ಶ್ರೀಹರಿಯ ದರ್ಶನದಿಂದ ಆನಂದಿಸುತ್ತಿದ್ದ ಸುಧೀಂದ್ರರಿಗೆ ಶ್ರೀ ಮಧ್ವಾಚಾರ್ಯರ ದರ್ಶನವಾಯಿತು. ದ್ವಾತ್ರಿಂಶ ಲಕ್ಷಣೋಪೇತರಾದ ಆದಿಗುರುಗಳಾದ ಶ್ರೀ ಮದಾನಂದ ತೀರ್ಥ ಭಗವತ್ಪಾದರ ದರ್ಶನದಿಂದ ರೋಮಾಂಚಿತರಾಗಿ ಸಾಷ್ಟಾಂಗವೆರಗಿ ನಿಂದ ಸುಧೀಂದ್ರರನ್ನು ಕಂಡು ಮಂದಹಾಸ ಬೀರುತ್ತ ಆಚಾರ್ಯರು, ಪ್ರೀತ್ಯಾಸ್ಪದರೇ, ನಮ್ಮ ವಿದ್ಯಾ ಸಿಂಹಾಸನದಲ್ಲಿ ಮಂಡಿತರಾದ ನೀವು ಪರವಾದಿ ದಿಗ್ ದಿಗ್ವಿಜಯ, ಗ್ರಂಥರಚನೆ, ಪಾಠ ಪ್ರವಚನ, ಸಿದ್ಧಾಂತ ಸ್ಥಾಪನಾದಿಗಳಿಂದ ನಮ್ಮನ್ನು ಬಹುವಾಗಿ ಸೇವಿಸುತ್ತಿದ್ದೀರಿ. ನಿಮ್ಮ ಶಿಷ್ಯ ವೆಂಕಟನಾಥನು ನಮ್ಮ ಮಹಾಪೀಠದಲ್ಲಿ ರಾಜಿಸಿ ಅಸದೃಶ ಟೀಕಾ ಟಿಪ್ಪಣಿಗಳಿಂದ ದ್ವೈತ ಸಿದ್ಧಾಂತವು ಅಚಂದ್ರಾರ್ಕ ಸ್ಥಾಯಿಯಾಗುವಂತೆ ಮಾಡಲೆಂದೇ ಅವತರಿಸಿದ್ದಾನೆ. ಅವನಲ್ಲಿ ನಾವು ಸದಾ ಸನ್ನಿಹಿತರಾಗಿ ಅನುಗ್ರಹಿಸುತ್ತಿದ್ದೇವೆ. ಅವನು ನಮ್ಮ ವಿಜಯವನ್ನು ವಿವರಿಸಿ ಗ್ರಂಥ ರಚಿಸಿ ಅನುವಾದ ಮಾಡಿ ಅಪಾರ ಸೇವೆ ಸಲ್ಲಿಸಿದ್ದಾನೆ. ಅದಕ್ಕಾಗಿ ಅವನನ್ನು ನಮ್ಮ ವೇದಾಂತ ಸಾಮ್ರಾಜ್ಯದಲ್ಲಿ ಮೆರೆಯಿಸಲು ಸಂಕಲ್ಪಿಸಿದ್ದೇವೆ. ಅವನಿಗೆ ನೀವು ಶೀಘ್ರವಾಗಿ ತೂರ್ಯಾಶ್ರಮವನ್ನು ಕೊಟ್ಟು ನಮ್ಮ ಮಹಾಸಂಸ್ಥಾನವನ್ನು ಒಪ್ಪಿಸಿಕೊಡಬೇಕೆಂದು ಆಜ್ಞಾಪಿಸಿ ಕಣ್ಮರೆಯಾದರು. ಶ್ರೀಗಳವರು ತಟ್ಟನೆ ಮೇಲೆದ್ದು ಸ್ವಪ್ನಾರ್ಥವನ್ನು ಮತಿಸ ಹತ್ತಿದರು. ಅವರ ದೇಹ ರೋಮಾಂಚನಗೊಂಡಿತು. ಕಣ್ಣಿನಿಂದ ಆನಂದ ಬಾಷ್ಪ ಹರಿಯಿತು. ನಾನೆಂಥ ಭಾಗ್ಯಶಾಲಿ! ಶ್ರೀ ಮೂಲ ರಘುಪತಿ, ಶ್ರೀ ವೇದವ್ಯಾಸ ದೇವರು, ಶ್ರೀ ಮದಾಚಾರ್ಯರ ದರ್ಶನ ಭಾಗ್ಯ ಪಡೆದನಲ್ಲ. ಸಿದ್ಧಂನಃ ಸಮೀಹಿತಂ. ಗುರುಪಾದರಾದ ಶ್ರೀ ವಿಜಯೇಂದ್ರರು ನನಗೆ ಆಜ್ಞಾಪಿಸಿದ್ದನ್ನೇ ಶ್ರೀ ಹರಿವಾಯುಗಳು ಅಪ್ಪಣೆ ಮಾಡಿದ್ದಾರೆ. ನಿಜ, ನಮ್ಮ ಗುರುಗಳ ಮಾತು ಸತ್ಯ. ಲೋಕ ಕಲ್ಯಾಣ ಮಾಡುತ್ತಾ ದ್ವೈತ ಸಿದ್ಧಾಂತದ ವಿಜಯ ವೈಜಯಂತಿಯನ್ನು ಜಗತ್ತಿನಲ್ಲೆಲ್ಲ ಮೆರೆಸಲೆಂದು ಅವತರಿಸಿರುವ ದೀವಾಂಶ ಸಂಭೂತರೇ ನನ್ನ ಪ್ರಿಯ ಶಿಷ್ಯರು. ಅತಿ ಬೇಗ ಅವರಿಗೆ ಪರಮಹಂಸಾಶ್ರಮ ಬಿತ್ತು ಶ್ರೀ ಸರ್ವಜ್ಞರ ವೇದಾಂತ ಸಾಮ್ರಾಜ್ಯದಲ್ಲಿ ಅವರು ಮೆರೆಯುವುದನ್ನು ನೋಡಿ ಆನಂದಿಸಬೇಕು ಎಂದು ನಿಶ್ಚಯಿಸಿ ಶೈಯಿಂದೆದ್ದು ನಿತ್ಯ ಕರ್ಮಗಳಲ್ಲಿ ಆಸಕ್ತರಾದರು. ಮಾಘ ಶುಕ್ಲ ದ್ವಾದಶಿ ಅನಧ್ಯಯನವಾದ್ದರಿಂದ ವೆಂಕಟನಾಥಾಚಾರ್ಯರು ತಮ್ಮ ಶಯನಗೃಹದಲ್ಲಿ ಪವಡಿಸಿದ್ದಾರೆ. ಆಗ ತಾನೇ ಜಂಪು ಹೊತ್ತಿದೆ. ಸರಸ್ವತಮ್ಮ ಹಣ್ಣು ಹಾಲಿನೊಡನೆ ಒಳಗೆ ಬಂದು ಪತಿ ನಿದ್ರೆಯಲ್ಲಿರುವುದನ್ನು ಗಮನಿಸಿ ಹಣ್ಣು ಹಾಲುಗಳನ್ನು ಮಂಚದ ಪಕ್ಕದ ಪೀಠದ ಮೇಲಿಟ್ಟು ಪತಿಯ ಹತ್ತಿರ ಕುಳಿತರು. ಈಗ ಹತ್ತಾರು ದಿನಗಳಿಂದ ಅವರಿಗೆ ಅದೇನೋ ಅನಿರ್ವಚನೀಯ ಸಂತೋಷ ಉಲ್ಲಾಸಗಳಾಗುತ್ತಿವೆ. ಪತಿಯ ಗ್ರಂಥರಚನೆ, ಅನುವಾದ, ಗುರುಗಳು, ಪಂಡಿತರು ಪತಿಯನ್ನು ಪ್ರಶಂಸಿಸಿದ್ದು, ಗೌರವಿಸಿದ್ದು ಇವೆಲ್ಲ ಅವರ ಈ ಉಲ್ಲಾಸ, ಆನಂದ, ತೃಪ್ತಿಗಳಿಗೆ ಕಾರಣವಾಗಿದೆ.
ಸರಸ್ವತಮ್ಮನವರ ಹೃದಯ ಪಟಲದಲ್ಲಿ ಹಿಂದಿನ ಮೊದಲ ನೆನಪುಗಳು ಒಂದಾದ ಮೇಲೊಂದರಂತೆ ಚಲಿಸತೊಡಗಿದವು. ಆಚಾರ್ಯರೊಡನೆ ತಮ್ಮ ವಿವಾಹ, ಅದರ ಸಡಗರ, ವೈಭವ, ಸಂಭ್ರಮಗಳು, ಗೃಹಪ್ರವೇಶ, ಕಾವೇರಿ ಪಟ್ಟಣದಲ್ಲಿನ ತಮ್ಮ ಮಧುರ ದಾಂಪತ್ಯ ಜೀವನ, ಸಂಸಾರದ ರಸನಿಮಿಷಗಳು, ಪತಿಯು ಮಾಡುತ್ತಿದ್ದ ಅಪಾರ ಪ್ರೇಮ, ಅವರ ಪಾಂಡಿತ್ಯ ಪ್ರತಿಭೆ, ವೀಣಾವಾದನ ಚಾತುರ್ಯ, ಲಕ್ಷ್ಮೀನಾರಾಯಣ ಜನನ, ದಾರಿದ್ರ್ಯಾನುಭವ ಬಡತನದ ಕಹಿ ನೆನಪುಗಳು, ಆಚಾರ್ಯರ ಭಗವದ್ಭಕ್ತಿ, ಶ್ರದ್ಧೆ, ನಿಷ್ಕಾಮ ಕರ್ಮದೀಕ್ಷೆ, ಅವರ ಉಪದೇಶಗಳು, ಬಡತನದಲ್ಲಿಯೂ ಪತಿಯ ಪ್ರೇಮದಲ್ಲಿ ತಾವು ಸಂತೋಷದಿಂದ ನಲಿಯುತ್ತಿದ್ದುದು ಭಗವಂತನ ಅನುಗ್ರಹ. ಗುರು ಸುಧೀಂದ್ರರ ಸನ್ನಿಧಿಗೆ ಆಗಮನ, ಪತಿಯು ವಿದ್ಯಾಭ್ಯಾಸ, ಪಾಠ ಪ್ರವಚನ, ದೇಶ ಸಂಸಾರ ಸಂಚಾರ, ವಾದಿನಿಗ್ರಹದಿಂದ ಪತಿಗೆ ದೊರೆತ ಅಪಾರ ಕೀರ್ತಿ, ಸನ್ಮಾನಗಳು ಇವೆಲ್ಲ ಸರಸ್ವತಿಯವರ ನೆನಪಿನ ಸುಳಿಯಲ್ಲಿ ನಲಿಯ ಹತ್ತಿದವು. ಸರಸ್ವತಮ್ಮ ಪತಿಯ ಸುರ ಸುಂದರ ಮುಖವನ್ನು ಅವಲೋಕಿಸುತ್ತಾ ಮೈಮರೆತು ಕುಳಿತಿದ್ದಾರೆ. ಪತಿಯ ವದನದಲ್ಲಿ ದರಹಾಸ ಮಿನುಗುತ್ತಿದೆ. ಆ ಮನಮೋಹಕ ಸ್ವರ ಸುಂದರ ಮದನಾರವಿಂದವನ್ನು ಎಷ್ಟು ನೋಡಿದರೂ ತೃಪ್ತಿ ಇಲ್ಲ. ಪತಿಯ ಸೌಂದರ್ಯವನ್ನೆಲ್ಲ ತಮ್ಮ ನೇತ್ರಗಳಿಂದ ಹೀರುತ್ತಾ ರೋಮಾಂಚಿತರಾಗಿ ಅಮುದಾನಂದ ವಾರಿಧಿಯಲ್ಲಿ ಮುಳುಗೇಳುತ್ತಾ ಹೊರಗಿನ ಪರಿವೆ ಇಲ್ಲದೆ ಕುಳಿತಿದ್ದಾರೆ ಸರಸ್ವತಮ್ಮ. ಆಗ ಮೆಲ್ಲನೆ ಕಣ್ತರೆದು ನಗುಮೊಗದಿಂದ ಆಚಾರ್ಯರು ತೃಪ್ತಿಯಾಯಿತೇ ಎಂದರು. ತಮ್ಮ ಭಾವನಾ ಪರವಶವತೆಯನ್ನು ಪತಿಗಳು ಅರಿತರೆಂದು ಆ ಸಾಧ್ವಿ ನಸುನಾಚಿದರು. ವೆಂಕಟನಾಥರು, ಇದೇನು ತನ್ಮಯತೆ ಸರಸ್ವತಿ, ನನ್ನ ಮುಖವನ್ನೆಂದು ನೋಡಿಲ್ಲದವಳಂತೆ ತದೇಕ ದೃಷ್ಟಿಯಿಂದ ಪರಿಕಿಸುತ್ತಿರುವೆ? ಪ್ರಾಣನಾಥ, ನಿಮ್ಮ ಕರಪಿಡಿದ ದಿನದಿಂದಲೂ ಇದು ಬೆಳೆದು ಬಂದ ಹವ್ಯಾಸ. ಓಹೋ, ಹಾಗೇನು? ಸರಿ, ನನ್ನ ಮುಖದಲ್ಲಿ ಅದೇನು ಕಂಡಿತು ಎಂದು ಅವಲೋಕಿಸುತ್ತಿದ್ದೀಯೇ? ಲೋಕದ ಸಕಲ ಸೌಂದರ್ಯ ಸಾರವೇ ನಿಮ್ಮ ಮುಖ ಕಮಲದಲ್ಲಿ ಅಡಗಿದೆ. ಸ್ವಾಮಿ, ಈ ಸುರಚಿರರು ಪರಸ ಸ್ವಾದನ ಮಾಡಿದಂತೆಲ್ಲ ಪ್ರೇಮ ಮತ್ತಳಾಗಿ ನನ್ನನ್ನು ನಾನೇ ಮರೆತು ಬಿಡುವಂತಾಗುವುದು. ವೆಂಕಟನಾಥರು ನಗುತ್ತಾ, ಸರಸ, ಬರಬರುತ್ತಾ ನಿನಗೆ ಪ್ರೇಮದ ಹುಚ್ಚು ಅಧಿಕವಾಗುತ್ತಾ ಬಂತು. ಇಷ್ಟು ತನ್ಮಯತೆ ಒಳಿತಲ್ಲ. ಹಾಗೇಕೆ ಹೇಳುವಿರಿ ಎನ್ನಿನಿಯ? ಓರ್ವ ಸತಿಯು ಪತಿಯನ್ನು ಪ್ರೀತಿಸುವುದು ತಪ್ಪೇ? ತಪ್ಪಲ್ಲ ಸರಸ್ವತಿ, ಅದಕ್ಕೆ ಒಂದು ಮಿತಿ ಇರಬೇಕು. ಪ್ರೀತಿಯು ದಿನೇ ದಿನೇ ವರ್ಧಿಸಬೇಕು. ಪ್ರೇಮವೇ ಜೀವಿತದ ಸರ್ವಸ್ವವಾಗಬೇಕೆಂದು ಶಾಸ್ತ್ರಗಳು ಸಾರುವುದಿಲ್ಲವೇ? ವೆಂಕಟನಾಥರು, ನಿಜ, ಅದು ಭಗವಂತನಲ್ಲಿರಬೇಕಾದ ಭಕ್ತಿಯನ್ನು ಕುರಿತಾಗಿದೆ. ಆಗ ಸರಸ್ವತಿ, ಸರ್ವಜ್ಞ ಕಲ್ಪರಾದ ಶ್ರೀ ಜಯಮುನಿಗಳಂಥ ತಪಸ್ವಿಗಳು ಈಶ್ವರ ಭಕ್ತಿರ್ನಾಮ ನಿರ್ವಾ ನಿರ್ವಧಿಕಾನಂತಾನ ವದ್ಯ ಕಲ್ಯಾಣ ಗುಣತ್ವಜ್ಞಾನಪೂರ್ವಕ ಸ್ವಾತಮಾತ್ಮೀಯ ಸಮಸ್ತ ವಸ್ತುಭ್ಯೋಪ್ಯ ನೇಕ ಗುಣಾಧಿಕ ಅಂತರಾಯ ಸಹಸ್ರೇಣ ಪ್ರತಿಬದ್ಧ ನಿರಂತರ ಪ್ರೇಮ ಪ್ರವಾಹ ಎಂದು ಹೇಳಿರುವುದಾಗಿ ಮೊನ್ನೆ ತಾವು ಅಣುಮಧ್ವ ವಿಜಯ ಮಂಗಳಕಾಲದಲ್ಲಿ ಹೇಳಿದಿರಲ್ಲವೇ ಸ್ವಾಮಿ?
ಆಗ ವೆಂಕಟನಾಥ ಸತಿಯ ಮಾತಿನ ಮರ್ಮವರಿತು, ಅದು ಪರಮಾತ್ಮ ವಿಷಯಕವಾದುದು, ಅದಕ್ಕೂ ನಿನ್ನ ನಡವಳಿಕೆಗೂ ಮಹದಂತರವಿದೆ. ಆಗ ಸರಸ್ವತಿ, ನಿಜ, ನಹಿ ದೃಷ್ಟಾಂತೇ ಸರ್ವಸಾಮ್ಯಂ, ಭಕ್ತಿ ಎಂದರೆ ಪ್ರೇಮವಷ್ಟೇ, ಅದು ಹೇಗಿರಬೇಕು? ಆಗ ವೆಂಕಟನಾಥರು, ಮಾಹಾತ್ಮ್ಯ ಜ್ಞಾನಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹೋ ಭಕ್ತಿರಿತಿ ಪ್ರೋಕ್ತೋ ತಯಾ ಮುಕ್ತಿರ್ನ ಚಾನ್ಯಥ. ಭಗವಂತನಲ್ಲಿ ಮಹಾತ್ಮ್ಯಜ್ಞಾನಪೂರ್ವಕವಾಗಿ ಎಲ್ಲದಕ್ಕಿಂತಲೂ ಅಧಿಕವೂ ದೃಢವೂ ಆದ ಸ್ನೇಹವನ್ನು ಮಾಡಬೇಕು. ಅದರಿಂದಲೇ ಜೀವರ ಮುಖ್ಯ ಗುರಿಯಾದ ಮೋಕ್ಷವು ಅಂದರೆ ಶಾಶ್ವತ ಸುಖವು ಲಭಿಸುವುದು. ಅದಕ್ಕೆ ಭಗವಂತನ ಪ್ರೇಮವೇ ಕಾರಣವಾದ್ದರಿಂದ ಅದು ಮುಖ್ಯ. ಆಗ ಸರಸ್ವತಿ ನಸುನಕ್ಕು, ಸರಿ, ಜೀವರ ಗುರಿ ಮೋಕ್ಷ ಅಂದರೆ ಶಾಶ್ವತಾನಂದ ಅನುಭವ ಅಲ್ಲವೇ? ಹೌದು. ಆ ಶಾಶ್ವತಾನಂದ ಅನುಭವವೇ ಸರ್ವಜೀವರ ಗುರಿಯಾಗಿರುವಾಗ ಅವರಲ್ಲೊಬ್ಬಳಾದ ನಾನು ಅದಕ್ಕಾಗಿ ಹಂಬಲಿಸುವುದು ತಪ್ಪೇ? ಸತಿಗೆ ಪತಿಯೇ ದೇವರೆಂದು ದೊಡ್ಡವರು ಹೇಳುವರು. ಪತಿ ರೂಪದ ದೇವರನ್ನು ಒಲಿಸಿಕೊಂಡು ತನ್ನ ಮೂಲ ಗುರಿಯಾದ ಶಾಶ್ವತ ಸುಖ ಸಾಧನೆಗೆ ಸತಿಯು ಹೇಗೆ ವರ್ತಿಸಬೇಕು? ಪತಿಯ ಸದ್ಗುಣಾಧಿರೂಪ ಮಹಿಮೆಗಳನ್ನರಿತು ತನಗೆ ಪ್ರಿಯವಾದ ಮನೆ, ಮಗ ಮುಂತಾದ ಸಮಸ್ತ ವಸ್ತುಗಳಲ್ಲಿ ಮಾಡುವ ಪ್ರೀತಿಗಿಂತ ಅತ್ಯಧಿಕವಾಗಿ ಎಷ್ಟೇ ಅಡ್ಡಿ ವಿಡ್ಡೂರಗಳು ಬಂದೊದಗಿದರೂ ಅದಕ್ಕೆ ಕುಗ್ಗದೆ ತನ್ನ ಪ್ರೀತಿಯ ಹೊಳೆಯನ್ನು ಪತಿಯತ್ತ ಹರಿಸುವುದೇ ಸತಿಯ ಶಾಶ್ವತಾನಂದಕ್ಕೆ ಮುಖ್ಯವಾದ್ದರಿಂದ ಶಾಸ್ತ್ರೋಕ್ತವಾದ ಈ ಉಪದೇಶವನ್ನೇ ನಾನು ತಪ್ಪದೇ ಅನುಸರಿಸಲು ಯತ್ನಿಸುತ್ತಿದ್ದೇನೆ ಅಷ್ಟೇ. ಆಗ ವೆಂಕಟನಾಥರು ಪತ್ನಿಯ ವಾದವೈಖರಿಯಿಂದ ವಿಸ್ಮಿತರಾಗಿ ಮಂದಹಾಸ ಬೀರುತ್ತಾ, ಸರಿ ಸರಿ, ನಿನ್ನೀ ಹುಚ್ಚಿಗೆ ಮದ್ದಿಲ್ಲ. ಆಗ ಸರಸ್ವತಿ ನಗುತ್ತಾ, ನನ್ನೀ ಪ್ರೇಮೋಪಾಸನೆಯನ್ನು ನೀವು ಹೇಗೆ ಬೇಕಾದರೂ ತಿಳಿಯಿರಿ ಸ್ವಾಮಿ. ನವವಿಧ ಪ್ರೇಮದಲ್ಲಿ ಕೊನೆಯದಾದ ಆತ್ಮನಿವೇದನೆಯಲ್ಲಿ ಮಾತ್ರ ನನಗೆ ಅಧಿಕಾರ. ಚರಣದಾಸಿಗೆ ತನ್ನ ಸರ್ವಸ್ವವನ್ನು ಪ್ರೇಮದಿಂದ ಪತಿಯ ಪದತಲದಲ್ಲಿ ಅರ್ಪಿಸುವುದಕ್ಕಿಂತ ಹೆಚ್ಚಿನ ಭಾಗ್ಯ ಮತ್ತಾವುದಿದೆ? ಸರಸ, ನಿನ್ನ ಪ್ರೇಮದ ಪರಾಕಾಷ್ಠತೆಯನ್ನು ಕಂಡು ನನಗೆ ಸಂತೋಷವಾಗಿದೆ. ಆದರೂ ಎಲ್ಲಕ್ಕೂ ಮಿತಿ ಇರಬೇಕು. ಅತಿ ಸರ್ವತ್ರ ವರ್ಜಯೇತ್. ಇದು ಅತಿಶಯವೇನಲ್ಲ ಸ್ವಾಮಿ. ನನ್ನ ಹೃದಯಾಂತರಾಳದಿಂದ ಹೊರಹೊಮ್ಮುವ ಪ್ರೇಮವನ್ನು ಸರಿಯಾಗಿ ಅರ್ಪಿಸುತ್ತಿಲ್ಲವೆಂಬ ನೋವು ನನ್ನನ್ನು ಬಾಧಿಸುತ್ತದೆ. ಸರಸ, ನಿನ್ನೀ ಪ್ರೇಮವನ್ನಾದ ನಿನ್ನನ್ನು ಅದಾವ ಸಂಕಟಕ್ಕೆ ಗುರಿಪಡಿಸುವುದು ಎಂದು ನಾನು ಹೆದರುತ್ತಿದ್ದೇನೆ. ನಿಮ್ಮ ಪ್ರೇಮವೊಂದು ಸದಾ ನನಗೆ ದೊರಕುತ್ತಿದ್ದರೆ ಎಂಥ ಸಂಕಟ ಕಷ್ಟ ನಷ್ಟಗಳು ಬಂದರೂ ನಾನು ಎದುರಿಸಲು ಸಿದ್ಧ ಸ್ವಾಮಿ. ವೆಂಕಟನಾಥರು, ಸರಸ್ವತಿ, ದೈವ ದುರ್ವಿಪಾಕದಿಂದ ಒಂದು ವೇಳೆ ನನ್ನ ವಿಯೋಗವು ನಿನಗುಂಟಾದರೆ ಆಗ ಪ್ರೇಮೋನ್ಮಾದನಿಯಾದ ನಿನ್ನ ಗತಿಯೇನು? ಆಗ ಸರಸ್ವತಿ ಕಳವಳದಿಂದ, ನಾಶ್ಲೀಲಂ ಕೀರ್ತಯೇತ್ ಶಾಂತಂ ಪಾಪಂ, ಕೆಟ್ಟ ನುಡಿಗಳನ್ನು ಆಡದಿರಿ ನನ್ನೊಡೆಯ. ಆಗ ವೆಂಕಟನಾಥರು, ಬೆಂಕಿ ಎಂದಾಕ್ಷಣ ಬಾಯಿ ಸುಡುವುದಿಲ್ಲ, ಅಂತ ಪ್ರಸಂಗ ಬಂದರೆ ನೀನು ಮಹಾದುಃಖಕ್ಕೆ ಗುರಿಯಾಗಬೇಕಾದೀತಲ್ಲ ಎಂದು ನಾನು ಮರುಗುತ್ತಿದ್ದೇನೆ ಅಷ್ಟೇ.
ಆಗ ಸರಸ್ವತಿ ದೃಢಸ್ವರದಲ್ಲಿ, ನನ್ನ ದೇವರೇ, ಒಂದು ವೇಳೆ ತಮ್ಮ ವಿಯೋಗದ ವಿರಹ ದುಃಖವನ್ನು ಅನುಭವಿಸಬೇಕಾದ ಸಂದರ್ಭ ಬಂದರೆ ಆ ತಕ್ಷ ಆ ತಕ್ಷಣವೇ ನನ್ನ ಶರೀರದಲ್ಲಿ ಪ್ರಾಣವಿರಲಾರದು. ಆ ದುಃಖವನ್ನೆದುರಿಸುವ ಮೊದಲೇ ಪ್ರಾಣತ್ಯಾಗ ಮಾಡಿಬಿಡುತ್ತೇನೆ, ಇದು ಸತ್ಯ. ಆಗ ವೆಂಕಟನಾಥ ಕನಿಕರದಿಂದ ಅವಳ ಬಾಯಿಯ ಮೇಲೆ ಕರವಿರಿಸಿ, ಛೇ ಛೇ, ಅಭದ್ರ ನುಡಿಯದಿರು ಸರಸ್ವತಿ. ಆಗ ಸರಸ್ವತಿ ಕಣ್ಣೀರು ಸುರಿಸುತ್ತಾ, ನಿಮ್ಮನ್ನಗಲಿ ನಾನು ಜೀವಿಸಲಾರೆ ಸ್ವಾಮಿ. ಆಗ ವೆಂಕಟನಾಥ, ಸರಸ್ವತಿ, ಅಂಥ ಅವಿವೇಕಕ್ಕೆ ಮನಗೊಡದಿರು. ಸಹಸಾ ವಿದಧೀತನ ಕ್ರಿಯಾಮವಿವೇಕ ಪರಮಾಪದಾಂಪದಂ ಎಂಬ ಭಾರವಿಯ ಉಕ್ತಿಯನ್ನು ನೀನು ಅರಿಯಯ್ಯ. ಸರಸ್ವತಿ, ಕೇಳು, ನೀನು ನನ್ನನ್ನು ಎಷ್ಟು ಗಾಢವಾಗಿ ಪ್ರೀತಿಸುವೆಯೋ ನಿನ್ನನ್ನು ನಾನು ಅಷ್ಟೇ ಹೃದಯಾಂತರಾಳದಿಂದ ಪ್ರೇಮಿಸುತ್ತಿದ್ದೇನೆ. ಇದು ನಿನಗೆ ಗೊತ್ತಿಲ್ಲವೇ? ಇಂತು ಹೇಳಿ ಆಚಾರ್ಯರು ಸರಸ್ವತಿಯನ್ನು ಹತ್ತಿರ ಕೂಡಿಸಿಕೊಂಡು ಅವಳ ಮುಂಗುರುಳು ಸವರಿ ಗಲ್ಲ ಹಿಡಿದು ತಮ್ಮ ಪ್ರೀತಿಯನ್ನು ತೋರಿದರು. ಪತಿಯ ಈ ಒಂದೇ ಪ್ರೀತಿಯ ನುಡಿ ಕ್ರಿಯೆ ಅವಳನ್ನು ಪುಳಕಗೊಳಿಸಿತು. ಸರಸ್ವತಮ್ಮ, ಇದೊಂದೇ ಮಾತು ಸಾಕು, ಧನ್ಯಳಾದೆ ಸ್ವಾಮಿ. ನಿಮ್ಮೀ ನುಡಿ ನನ್ನನ್ನು ಪರವಶಗೊಳಿಸಿ ಆನಂದ ತುಂದಿಲನ್ನಾಗಿಸುತ್ತಿದೆ ಎಂದು ಮುದಿಸಿದರು. ಆಗ ವೆಂಕಟನಾಥರು ನಕ್ಕು, ಸರಸ್ವತಿ, ಬರೇ ಪ್ರೇಮಾಲಾಪದಲ್ಲಿ ಮಗ್ನಳಾರ ಆಗಿರುವೆಯೋ ಅಥವಾ ಹಸಿದಿರುವ ನನಗೇನಾದರೂ ನೀಡುವೆಯೋ? ಆಗ ಸರಸ್ವತಮ್ಮ ನಾಚಿ, ನಾನೆಂಥ ಹುಚ್ಚಿ, ಹಾಲು ಹಣ್ಣು ತಂದಿರುವುದನ್ನು ಕೊಡದೆ ಕುಳಿತಿರುವನಲ್ಲ ಎಂದು ಉದ್ಗರಿಸಿದರು. ಆಚಾರ್ಯರು ಕೈಕಾಲ ತೊಳೆದು ಬಂದು ಸರಸ್ವತಿ ನೀಡಿದ ಹಣ್ಣು ಹಾಲು ಸ್ವೀಕರಿಸಿ ಸಂಧೆಗೆ ಕಾವೇರಿಯತ್ತ ನಡೆದರು. ಶ್ರೀಗಳವರ ಅಪ್ಪಣೆಯಂತೆ ದ್ವಾರಪಾಲಕನು ವೆಂಕಟನಾಥಾಚಾರ್ಯರನ್ನು ಶ್ರೀಯವರಿದ್ದ ಏಕಾಂತ ಮಂದಿರಕ್ಕೆ ಕರೆತಂದು ಬಿಟ್ಟು ಹೊರಟನು. ಆಚಾರ್ಯರು ಶ್ರೀಯವರಿಗೆ ನಮಸ್ಕರಿಸಿದರು. ಗುರುಗಳು, ಬನ್ನಿ ಆಚಾರ್ಯರೇ ಎಂದು ಅವರನ್ನು ಹತ್ತಿರ ಕೂಡಿಸಿಕೊಂಡರು. ಆಚಾರ್ಯರು, ಅಪ್ಪಣೆಯಾಯಿತಂತೆ ಎಂದರು. ಶ್ರೀಗಳವರು, ನಿಜ, ನಿಮ್ಮೊಡನೆ ಏಕಾಂತವಾಗಿ ಒಂದು ಮಹತ್ವ ವಿಚಾರ ಮಾತನಾಡಬೇಕಾಗಿದೆ ಎಂದಾಗ ಆಚಾರ್ಯರು ಅಪ್ಪಣೆಯಾಗಲಿ ಎಂದು ವಿಜ್ಞಾಪಿಸಿದರು. ಶ್ರೀ ಸುಧೀಂದ್ರರು ಹಿಂದೆ ಶ್ರೀ ವಿಜಯೇಂದ್ರರು ತಮಗೆ ಅಪ್ಪಣೆ ಮಾಡಿದ್ದ ವಿಚಾರ, ಶ್ರೀ ಮೂಲರಾಮ, ವೇದವ್ಯಾಸ, ಶ್ರೀ ಮದಾಚಾರ್ಯರು ಸ್ವಪ್ನದಲ್ಲಿ ತಮಗೆ ಆಜ್ಞಾಪಿಸಿದ ವಿಚಾರಗಳನ್ನು ತಿಳಿಸಿ, ಆಚಾರ್ಯ, ನೀವು ಮಹಾಸುಕೃತಶಾಲಿಗಳು, ಶ್ರೀ ಹರಿವಾಯು ಗುರುಪಾದರ ವಿಶೇಷ ಅನುಗ್ರಹಕ್ಕೆ ಪಾತ್ರರು. ನೀವು ನಮ್ಮಿಂದ ಪರಮಹಂಸಾಶ್ರಮವನ್ನು ಸ್ವೀಕರಿಸಿ ನಮ್ಮ ಉತ್ತರಾಧಿಕಾರಿಗಳಾಗಿ ಆಚಾರ್ಯರ ವೇದಾಂತ ಸಾಮ್ರಾಜ್ಯವನ್ನು ಪರಿಪಾಲಿಸಬೇಕು ಎಂದು ಆಚಾರ್ಯರಿಗೆ ಸನ್ಯಾಸಕ್ಕೆ ಕರೆ ನೀಡಿದರು. ಗುರುಗಳ ಮಾತು ಕೇಳಿ ವೆಂಕಟನಾಥರು ಮೂಕವಿಸ್ಮಿತರಾದರು. ಹೃದಯ ಕಂಪಿಸಿತು, ಮೈ ಬೆವರಿತು. ಸ್ವಲ್ಪ ಹೊತ್ತು ಏನೂ ಹೇಳಲು ತೋಚದೆ ಕುಳಿತಿದ್ದು ಅನಂತರ ಗುರುಗಳಲ್ಲಿ ವಿಜ್ಞಾಪಿಸಿದರು.
ಗುರುದೇವ, ಪರಮಾಶ್ಚರ್ಯ ಸಂಗತಿಯನ್ನು ಹೇಳೋಣವಾಯಿತು. ಜ್ಞಾನ ಪ್ರಸಾರಕ್ಕಾಗಿ ಶ್ರೀ ಹಂಸನಾಮಕ ಪರಮಾತ್ಮನಿಂದ ಪ್ರವೃತ್ತವಾಗಿ ಜೀವೋತ್ತಮರಾದ ಪವಮಾನಾವತಾರರಾದ ಶ್ರೀ ಮದಾಚಾರ್ಯರು, ಇಂದ್ರಾಂಶರು, ಸರ್ವಜ್ಞಕಲ್ಪರು ಆದ ಜಯತೀರ್ಥ ಮುನಿಗಳು, ದೇವಾಂಶರು, ಜಗಜ್ಜೇತಾರರು ಆದ ಶ್ರೀ ಕವೀಂದ್ರ ವಿಬುಧೇಂದ್ರ ತೀರ್ಥರ, ತಪಸ್ವಿಗಳಾದ ಶ್ರೀ ಸುರೇಂದ್ರ ತೀರ್ಥರು, ಜ್ಞಾನಿನಾಯಕರು, ಅಜಯ್ಯರು ಆದ ಶ್ರೀ ಮದ್ವಿಜೇಂದ್ರ ತೀರ್ಥರು ಮತ್ತು ತಮ್ಮಂಥ ಜ್ಞಾನಿಕುಲ ತಿಲಕರಾದ ಮಹನೀಯರು ಅಲಂಕರಿಸಿದ ಈ ವೇದಾಂತ ಸಾಮ್ರಾಜ್ಯವೆಲ್ಲಿ, ಸಾಮಾನ್ಯನಾದ ನಾನೆಲ್ಲಿ? ತ್ರಿಲೋಕಮಾನ್ಯವಾದ ಇಂಥ ವೇದಾಂತ ಸಾಮ್ರಾಜ್ಯಕ್ಕೆ ನಾನು ಅಧಿಪತಿಯಾಗುವುದೇ? ಮೇಲಾಗಿ ಷಡ್ ದರ್ಶನಾಚಾರ್ಯರು, ಚತುಷ್ಷಷ್ಟಿ ಕಲಾ ಪ್ರವೀಣರು, ಅನಿತರ ಸಾಧಾರಣ ಪ್ರಬಂಧ ಪ್ರಣಯನ ಪಟುಗಳಾದ ನಿಮ್ಮ ಜ್ಞಾನವೆಲ್ಲಿ, ಅಲ್ಪನಾದ ನಾನೆಲ್ಲಿ? ಅದಕ್ಕೂ ನನಗೂ ಅಜಗಜಾಂತರ ವ್ಯತ್ಯಾಸವಿದೆ. ಅದನ್ನು ಕನಸಿನಲ್ಲಿ ನೆನೆಯುವುದು ಅವಿವೇಕವಾದೀತು. ಆ ಮಹಾಭಾರವನ್ನು ಹೊರಲು ನಾನು ಸಮರ್ಥನಲ್ಲ. ಸಾಮಾನ್ಯ ಜರಿಯನ್ನು ದಾಟಲಾಗದವನು. ಅಸಾಧ್ಯ ಭಾರವನ್ನು ಹೊತ್ತು ಅಪಾರ ಸಮುದ್ರವನ್ನು ದಾಟಲು ಪ್ರಯತ್ನಿಸಿದಂತೆ ಹಾಸ್ಯಾಸ್ಪದವಾಗುವುದಿಲ್ಲವೇ? ಯಾವ ವಿವೇಕಿಯು ತಾನೇ ಇಂಥ ಸಾಹಸ ಮಾಡಿಯಾನು? ಆಗ ಸುಧೀಂದ್ರರು ಮಂದಹಾಸದಿಂದ, ಆಚಾರ್ಯ, ವೇದಾಂತ ಸಾಮ್ರಾಜ್ಯವಾಳುವುದು ಸಮುದ್ರ ತರಣದಂತೆ ಕಷ್ಟ ಸಾಧ್ಯವೆಂದು ಭಾವಿಸಬೇಕಾಗಿಲ್ಲ. ನೌಕೆಯ ಸಹಾಯದಿಂದ ಸಮುದ್ರ ತರಣವು ಸುಲಭವಾಗುವುದಷ್ಟೇ. ಶಮ, ದಮ, ಧೈರ್ಯ ಮತ್ತು ಪಾಂಡಿತ್ಯವೆಂಬ ನಾವೆಗಳಿವೆ. ಅದಕ್ಕೆ ನಮ್ಮ ಅನುಗ್ರಹ ರೂಪದ ಶ್ರೇಷ್ಠ ಧ್ವಜವಿದೆ. ಅಂದ ಮೇಲೆ ಸಮುದ್ರ ದಾಟುವಂತೆ ವೇದಾಂತ ಸಾಮ್ರಾಜ್ಯವೆಂಬ ಸಮುದ್ರ ತರಣ ಸುಗಮವಾಗುವುದು. ನೀವು ಚಿಂತಿಸದೆ ತುರಾಶ್ರಮ ಸ್ವೀಕರಿಸಿ ಶ್ರೀ ಮದಾಚಾರ್ಯರ ವಿದ್ಯಾ ಸಾಮ್ರಾಜ್ಯವನ್ನು ಪರಿಪಾಲಿಸಿರಿ. ಆಗ ವೆಂಕಟನಾಥರು ಅಧೀರರಾಗಿ, ಮಹಾಸ್ವಾಮಿ, ಆಶ್ರಮಗಳಲ್ಲಿ ತುರ್ಯಾಶ್ರಮವು ಶ್ರೇಷ್ಠವಾದುದು. ಅದಕ್ಕೆ ಅರ್ಹತೆ ಬೇಕು, ವೈರಾಗ್ಯವಿರಬೇಕು. ಯದಾ ವಿರಕ್ತಃ ಪುರುಷ ಪ್ರಜಾಯತೆ ತದೈವ ಸನ್ಯಾಸಿನಿ ಬದ್ಧ ನಿಶ್ಚಯ. ಮಾನವನು ವಿರಕ್ತನಾದಾಗ ಮಾತ್ರ ಸನ್ಯಾಸ ಧರ್ಮವನ್ನು ಸ್ವೀಕರಿಸಲು ಯೋಗ್ಯನಾಗುತ್ತಾನೆ ಎಂದು ಪ್ರಮಾಣವಿದೆ. ನನಗಿನ್ನೂ ವೈರಾಗ್ಯ ಬಂದಿಲ್ಲ. ಆಚಾರ್ಯರ ಮಾತು ಕೇಳಿ ಸುಧೀಂದ್ರರು ಅವರಿಗೆ ಬಹುವಿಧವಾಗಿ ಉಪದೇಶ ಮಾಡಿ ಸನ್ಯಾಸವನ್ನು ಸ್ವೀಕರಿಸಬೇಕೆಂದು ತಿಳಿಸಿದರು. ಆಗ ವೆಂಕಟನಾಥ, ಸ್ವಾಮಿ, ನಾನಿನ್ನೂ ಸಂಸಾರಿ, ತರುಣ. ನನ್ನ ಪತ್ನಿ ಸರಸ್ವತಿಯು ಇನ್ನೂ ಸಣ್ಣವಳು. ಬಾಲಕನಾದ ಲಕ್ಷ್ಮೀನಾರಾಯಣನಿಗೆ ಇನ್ನೂ ಉಪನಯನವೂ ಆಗಿಯೇ ಇಲ್ಲ. ಸನ್ಯಾಸಿಯಾಗಲು ನನಗಿಷ್ಟವಿಲ್ಲ. ಅದರಿಂದ ದಯವಿಟ್ಟು ಬಲಾತ್ಕರಿಸಬಾರದಾಗಿ ಬೇಡುತ್ತೇನೆ. ಸುಧೀಂದ್ರರು, ಜ್ಞಾನಭಕ್ತಿ ಸಂಪನ್ನರಾದ ನೀವು ಹೀಗೆ ಹೇಳಬಹುದೇ? ವೈರಾಗ್ಯವು ನಿಮ್ಮಲ್ಲೇ ಇದೆ. ಆದ್ದರಿಂದ ಪರಮಹಂಸಾಶ್ರಮವನ್ನು ಸ್ವೀಕರಿಸಿರಿ. ಆಗ ವೆಂಕಟನಾಥರು, ಗುರುದೇವ, ಪೂಜ್ಯ ವಿಜೇಂದ್ರರು ಮತ್ತು ನೀವು ನಿಮ್ಮ ಪೂರ್ವಾಶ್ರಮ ವಂಶೀಗಳಾದ ಸರಸ್ವತಿಯೊಡನೆ ನನ್ನ ವಿವಾಹ ಮಾಡಿಸಿದಿರಿ. ನಾವು ಚೆನ್ನಾಗಿ ಬಾಳುತ್ತಿದ್ದೇವೆ. ಈಗ ತಾವೇ ನಮ್ಮ ಮಧುರ ಸಂಸಾರವನ್ನು ಮುರಿಯಬಹುದೇ?
ಆಗ ಸುಧೀಂದ್ರರು, ಆಚಾರ್ಯ, ಸಂಸಾರವೇ ಜೀವನದ ಇತಿಮಿತಿಯಲ್ಲ. ಸಂಸಾರದ ಉದ್ದೇಶವೇನು? ಪುನ್ನಾಮಕ ನರಕ ಭಯದಿಂದ ಪಾರಾಗಲು ವಂಶೋದ್ಧಾರಕ ಪುತ್ರ ಪ್ರಾಪ್ತಿಯಲ್ಲವೇ? ನೀವು ಸಂಸಾರಿಗಳಾಗಿ ವಂಶದೀಪಕ ಪುತ್ರನನ್ನು ಪಡೆದಿದ್ದೀರಿ. ಇನ್ನೂ ಸಂಸಾರದಲ್ಲೇ ತೊಳಲುವುದು ನಿಮ್ಮಂಥ ಜ್ಞಾನಿಗಳಿಗೆ ಭೂಷಣವಲ್ಲ. ಆಗ ವೆಂಕಟನಾಥ, ಸ್ವಾಮಿ, ಇರಬಹುದು. ನನ್ನ ಪತ್ನಿ ಸರಸ್ವತಿಯು ನನ್ನನ್ನು ತನ್ನ ಬಹಿಪ್ರಾಣವೆಂದೇ ತಿಳಿದಿದ್ದಾಳೆ. ಅತಿಯಾಗಿ ನನ್ನನ್ನು ಅಗಲಿ ಜೀವಿಸಲಾರಳು. ಕ್ಷಮಿಸಿ, ನನಗೆ ಸನ್ಯಾಸ ಬೇಡ. ನೀವು ಹೆಚ್ಚು ನಿರ್ಬಂಧಿಸಿದರೆ ಪಾಠ ಪ್ರವಚನ ಮಾಡಿಕೊಂಡು ತಮ್ಮ ಸೇವೆ ಮಾಡುವ ಸೌಭಾಗ್ಯ ನನಗಿಲ್ಲವೆಂದು ತಿಳಿದು ಮಠವನ್ನು ಬಿಟ್ಟು ಹೋಗಬೇಕಾಗುತ್ತದೆ. ವೆಂಕಟನಾಥರ ಮಾತು ಕೇಳಿ ಸುಧೀಂದ್ರರು ದಿಗ್ಮೂಢರಾದರು. ಆಚಾರ್ಯರಿಗೆ ಸಂಸಾರದ ಇತಿಮಿತಿಗಳನ್ನು ತಿಳಿಸಲಾಶಿಸಿ ಹೀಗೆ ಉಪದೇಶಿಸಿದರು. ಆಚಾರ್ಯರೇ, ಮೋಕ್ಷ ಸಾಧನ ಸಹಾಯಕವಲ್ಲದ ಗೃಹಸ್ಥಾಶ್ರಮದಲ್ಲಿ ನಿಮಗೆ ಇದೆಂತಹ ಅನುರಾಗ? ಜ್ಞಾನಿಯಾದ ಪುರುಷನಿಗೆ ಹೆಂಡತಿಯಾರು, ಮಗನಾರು? ಸ್ತ್ರೀ ಸಂಪರ್ಕವು ದುಃಖದಾಯಕವೇ ಹೌದು. ಇದಕ್ಕೆ ಕಪಿರಾಜ, ವಾಲಿ, ಧರ್ಮರಾಜರು ಉದಾಹರಣೆಯಾಗಿದ್ದಾರೆ. ಇದು ನಿಮಗೆ ನಿಮಗೆ ತಿಳಿಯದೆ? ಹೆಂಗಸರಿಗಾಗಿ ಅವಳನ್ನು ಸಂತೋಷಪಡಿಸಲು ಪತಿಯು ಧನ ಯಾಚಿಸಲು ಧನಿಕಾಬಾಸನ ಮನೆಗೆ ಹರಿಹಾಯ್ದು ಅವನ ದೋಷಗಳನ್ನೇ ಗುಣವೆಂದು ಸ್ತುತಿಸಬೇಕಾಗುವುದು. ಒಕ್ಕಣ್ಣನನ್ನು ಕಾರಣಾಂತಯತಲೋಚನನೆಂದು, ಕೃಪಣನಿಧಿಯನ್ನು ಔದಾರ್ಯಾಶ್ರಯ ದಾನಶೂರನೆಂದು, ಸಂಧ್ಯೆಯನ್ನೇ ಆಚರಿಸಿದವನನ್ನು ಯಜ್ಞಯಾಗಾದಿತನೆಂದು, ಅನಾಚಾರಿಯನ್ನು ಸದಾಚಾರಿತನೆಂದು ಸ್ತುತಿಸಬೇಕಾಗುವುದು. ಭಯಂಕರನಾದ ಮನುಷ್ಯನಲ್ಲಿಗೆ ಹೋಗಿ ಅವನನ್ನು ಶಮಗುಣ ಸಂಪನ್ನನೆಂದು, ವಿಷಯ ಲಂಪಟನನ್ನು ವೈರಾಗ್ಯ ನಿಧಿಯೆಂದು, ಕಾರ್ಯಕಾರ್ಯ ಜ್ಞಾನಹೀನನನ್ನು ಸುಂದರನೆಂದು, ವೃದ್ಧನನ್ನು ತರುಣನೆಂದು, ದೋಷಪೂರ್ಣನನ್ನು ಸಾಧುವೆಂದು, ಅವನೀತನನ್ನು ವಿನೀತನೆಂದು, ಕುರೂಪಿಯನ್ನು ಸಲಕ್ಷಣ ಶೋಭಿತನೆಂದು ಹೊಗಳಬೇಕಾಗುವುದು. ಅಷ್ಟೇ ಅಲ್ಲ, ಓಂಕಾರ ಜ್ಞಾನವೂ ಇಲ್ಲದವನನ್ನು ಸಕಲ ವೇದಶಾಸ್ತ್ರ ನಿಪುಣನೆಂದು, ದ್ವೇಷಭೂಯಿಷ್ಠನನ್ನು ಅಧಿಕ ಸ್ನೇಹಪೂರ್ಣನೆಂದು, ಅತ್ಯಂತ ದಡ್ಡನನ್ನು ಜ್ಞಾನಿಶ್ರೇಷ್ಠನೆಂದು, ಮನಬಂದಂತೆ ಬಡಬಡಿಸುವ ಭಂಡನನ್ನು ಅತಿ ಗಂಭೀರ ಭಾವವುಳ್ಳವನೆಂದು ಹೊಗಳಬೇಕಾಗುವುದು. ಹೋಗಬಾರದವರಲ್ಲಿಗೆ ಹೋಗಿ ಅನರ್ಹರನ್ನು ಪೂಜಿಸುತ್ತಾ ಹೊಗಳುತ್ತಾ ಅವರು ಮಾಡುವ ಅಗೌರವವನ್ನು ಸಹಿಸಿಕೊಂಡು ತನ್ನ ಮನಸ್ಸನ್ನು ಕ್ಲೇಶಪಡಿಸಿ ಆ ಅಯೋಗ್ಯರು ನೀಡಿದ ಅಲ್ಪ ಹಣವನ್ನು ತಂದುಕೊಟ್ಟರೂ ಹೆಂಗಸರಿಗೆ ತೃಪ್ತಿ ಇಲ್ಲ. ಆದ್ದರಿಂದ ಈ ಸ್ತ್ರೀ ಮೋಹದಲ್ಲಿ ಮುಳುಗಿರುವುದು ನಿಮಗೆ ತರವಲ್ಲ. ಹೀಗೆ ಸಂಸಾರದಲ್ಲಿ ಅತ್ತಿತ್ತ ಸುಳಿದಾಡುತ್ತಾ ಅದರಲ್ಲೇ ಮಗ್ನರಾಗಿರುವ ನಿಮಗೆ ವೇದಾರ್ಥ ಸಂಪತ್ತು ಹೇಗೆ ದೊರೆತೀತು? ಸಂಸಾರಿಗೆ ವೇದಾಂತ ಕಾಲಕ್ಷೇಪವು ದುರ್ಘಟವಾಗುವುದು. ಆದ್ದರಿಂದ ಆ ತರುಣಿ ಆ ತರುಣಿಯಲ್ಲಿನ ಮೋಹ ಬಿಡಿರಿ. ಬೇಗ ಲಕ್ಷ್ಮೀನಾರಾಯಣನಿಗೆ ಉಪನಯನ ಮಾಡಿ ಸನ್ಯಾಸಕ್ಕೆ ಸಿದ್ಧರಾಗಿರಿ. ಆಗ ವೆಂಕಟನಾಥರು, ಮಹಾಸ್ವಾಮಿ, ನನ್ನ ಧರ್ಮಪತ್ನಿಯಾದ ಸರಸ್ವತಿಯು ತಾವು ಹೇಳಿದ ಸಾಮಾನ್ಯ ಸ್ತ್ರೀಯರಂತೆ ಆಶಾಪಿಶಾಚಗ್ರಸ್ತಳಲ್ಲ.
ಅವಳಿಗೆ ಧನಕನಕ ವಸ್ತ್ರ ಒಡವೆಗಳ ಮೋಹವಿಲ್ಲ. ತ್ಯಾಗಶೀಲಳು ಅವಳು, ಉದಾರಗುಣ ಸಂಪನ್ನಳು. ಭಾರತದ ಅನ್ಯನಾರಿಯಲ್ಲಿರಬೇಕಾದ ಸದ್ಗುಣಗಳೆಲ್ಲ ಅವಳಲ್ಲಿ ಕಂಗೊಳಿಸುತ್ತಿವೆ. ಗುರುದೇವ, ಇದುವರೆಗೆ ಯಾರಿಗೂ ತಿಳಿಸದ ಒಂದು ವಿಷಯವನ್ನು ಅರಿಕೆ ಮಾಡುತ್ತೇನೆ, ಕೇಳಿರಿ ಎಂದು ಹೇಳಿ ತಾವು ಕಾವೇರಿ ಪಟ್ಟಣದಲ್ಲಿರುವಾಗ ಅನುಭವಿಸಿದ ಕಡುಬಡತನದ ಬವಣೆಗಳನ್ನು, ಆ ಕಾಲದಲ್ಲಿ ಸರಸ್ವತಿ ಬಾಯಿಯವರು ತೋರಿದ ಸಹನೆ, ಶಾಂತಿ, ತ್ಯಾಗಗಳನ್ನು ವಿವರವಾಗಿ ವಿಜ್ಞಾಪಿಸಿ, ಸ್ವಾಮಿ, ಇಂಥ ತ್ಯಾಗಶೀಲಳು, ಪತಿ ಪ್ರೇಮರತಳು ಆದ ಸರಸ್ವತಿಯನ್ನು ತ್ಯಾಗ ಮಾಡಲು ಸಾಧ್ಯವೇ ಎಂದು ಕೇಳಿದರು. ವೆಂಕಟನಾಥರ ಮಾತು ಕೇಳಿ ಸುಧೀಂದ್ರ ತೀರ್ಥರಿಗೆ ದಿಗ್ಭ್ರಮೆಯಾಯಿತು. ಆಚಾರ್ಯ ದಂಪತಿಗಳು ಅನುಭವಿಸಿದ ದಾರಿದ್ರ್ಯ ವಿಚಾರವರಿತು ಅವರ ಕರಳು ಕತ್ತರಿಸಿ ಬಂದಂತಾಯಿತು. ದುಃಖದಿಂದ ಕಣ್ಣೀರುದುರಿಸು ಗದ್ಗದ ಕಂಠದಿಂದ, ನಿಮ್ಮ ಕಷ್ಟವನ್ನು ನಮಗೇಕೆ ತಿಳಿಸಲಿಲ್ಲ, ಆ ದುಃಖವನ್ನೆಂತೂ ಸಹಿಸಿದಿರಿ ಎಂದರು. ಆಗ ವೆಂಕಟನಾಥರು ನಿಟ್ಟುಸಿರು ಬಿಟ್ಟು, ಗುರುವರ್ಯ, ಮೊದಲಿನಿಂದಲೂ ನಾನು ಭಾವನಾಜೀವಿ, ಯಾವುದಕ್ಕೂ ಯಾರಿಗೂ ಕೈವಡ್ಡಿದವನಲ್ಲ. ಪರಮಾತ್ಮ ನೀಡಿದ್ದನ್ನೇ ಸ್ವೀಕರಿಸಿ ಯದೃಚ್ಛಾಲಾಭ ಸಂತುಷ್ಟಿಯಿಂದ ಜೀವಿಸುತ್ತಾ ಆ ದಾರಿದ್ರ್ಯಾನುಭವವು ಭಗವತ್ ಸಂಕಲ್ಪವೆಂದರಿತು ಯಾರ ಮುಂದೂ ಹೇಳಿಕೊಳ್ಳದೆ ಅನುಭವಿಸಿದನು. ನೀವು ನನ್ನ ಗುರುಗಳು, ಶಿಷ್ಯ ವತ್ಸಲರಾದ್ದರಿಂದ ಇದ್ದು ಬಾಯಿ ಬಿಟ್ಟೆ, ಕ್ಷಮಿಸಿ. ಆಗ ಸುಧೀಂದ್ರರು, ಗತಂನ ಶೋಚಯೇತ್ ಪ್ರಾಜ್ಞಃ, ಕಳೆದುದನ್ನು ನೆನೆದು ದುಃಖಿಸಬಾರದು, ಅದೆಲ್ಲ ಶ್ರೇಯಸ್ಸಿಗೆಂದೇ ಭಾವಿಸಿರಿ, ನಮ್ಮ ಆಶೆಯನ್ನು ಪೂರೈಸುವುದಿಲ್ಲವೇ? ಆಗ ವೆಂಕಟನಾಥರು, ಸ್ವಾಮಿ, ನನ್ನ ಹೃದಯವನ್ನೇ ಬಿಚ್ಚಿ ತೋರಿಸಿದ್ದೇನೆ, ಹೆಚ್ಚೇನು ಹೇಳಲಿ? ತುರ್ಯಾಶ್ರಮದಲ್ಲಿ ನನಗೆ ಇಚ್ಛೆ ಇಲ್ಲ, ಶಿಷ್ಯನನ್ನು ಕ್ಷಮಿಸಬೇಕು. ಆಗ ಸುಧೀಂದ್ರರು, ಆಚಾರ್ಯ, ಹಿಂದೆ ಅನೇಕ ವೇಳೆ ನೀವು ಸಕಲ ವೇದಗಳು ಶ್ರೀ ಹರಿವೋ ಹರಿಸರ್ವೋತ್ತಮತ್ವಾದಿ ದ್ವೈತ ಸಿದ್ಧಾಂತವನ್ನೇ ಬೋಧಿಸುವುದೆಂದು ತೋರಿಸಲು ವೇದಗಳಿಗೆ ಭಾಷ್ಯ ರಚನೆ ಮಾಡಬೇಕೆಂದು ಆಚಾರ್ಯರ ಭಾಷ್ಯಗಳಿಗೆ ಶ್ರೀ ಜಯಮುನಿಗಳು ರಚಿಸಿರುವ ಟೀಕೆಗಳ ಸರಿಯಾದ ಭಾವವನ್ನು ಪ್ರಕಟಿಸುವ ಟಿಪ್ಪಣಿಗಳನ್ನು ರಚಿಸಿ ದ್ವೈತ ಸಿದ್ಧಾಂತವನ್ನು ಸುಭದ್ರಗೊಳಿಸಬೇಕು. ಭಾರತೀಯ ಭವ್ಯ ಸಂಸ್ಕೃತಿ, ಸನಾತನ ಧರ್ಮ, ಸದಾಚಾರಗಳ ಮಹತ್ವವನ್ನು ತಿಳಿಸಿಕೊಟ್ಟು ಸಜ್ಜನರಿಗೆ ಮಾರ್ಗದರ್ಶನ ಮಾಡಬೇಕೆಂದು ನಿಮಗಿರುವ ಆಶೆಯನ್ನು ಹೇಳಿದ್ದಿರಲ್ಲವೇ? ಹೌದು ಸ್ವಾಮಿ, ಇಂದಿಗೂ ನನಗೆ ಆಶೆ ಇದೆ. ಆಗ ಸುಧೀಂದ್ರ ನಸುನಕ್ಕು, ನೀವು ಆಶಿಸಿರುವುದನ್ನು ನೆರವೇರಿಸಲು ಪರಮಹಂಸಾಶ್ರಮಿಗಳಾಗುವುದು ಅತಿ ಮುಖ್ಯ. ಆಗ ವೆಂಕಟನಾಥರು ನಸುನಕ್ಕು, ಅದೇಕೆ ಸ್ವಾಮಿ, ಈ ಎಲ್ಲ ಕಾರ್ಯವನ್ನು ಗೃಹಸ್ಥಾಶ್ರಮಿ ಆಗಿದ್ದೇ ನೆರವೇರಿಸಬಹುದಲ್ಲ? ಶಾಸ್ತ್ರಗಳು ಧನ್ಯೋ ಗೃಹಸ್ಥಾಶ್ರಮಿ ಎಂದು ಸಾಧನೆಗೆ ಗೃಹಸ್ಥಾಶ್ರಮವೇ ಶ್ರೇಷ್ಠವೆಂದು ಸಾರುವುದಲ್ಲ. ತಮ್ಮ ಅನುಗ್ರಹವಾದಲ್ಲಿ ತಮ್ಮ ಪಾದದ ಸನಿಹದಲ್ಲಿ ಕುಳಿತು ಆ ಎಲ್ಲ ಕಾರ್ಯಗಳನ್ನು ಮಾಡಿ ಪುನೀತನಾಗುತ್ತೇನೆ. ಸನ್ಯಾಸಿಯಾಗಿ ಎಂದು ಮಾತ್ರ ನಿರ್ಬಂಧಿಸಬೇಡಿ. ಶ್ರೀ ಸುಧೀಂದ್ರರು ವೆಂಕಟನಾಥರ ದೃಢ ನಿಲುವನ್ನು ಮನದಲ್ಲೇ ಮೆಚ್ಚಿದರು. ನಾವು ಸನ್ಯಾಸ ವಿಚಾರವಾಗಿ ಇವರಲ್ಲಿ ಪ್ರಸ್ತಾಪಿಸಿದ ವೇಳೆ ಸರಿಯಿಲ್ಲ, ನಾವೀಗ ನಿರಾಶರಾಗಬಾರದು. ಮತ್ತೊಂದು ಶುಭ ಮುಹೂರ್ತದಲ್ಲಿ ಪ್ರಸ್ತಾಪಿಸಿದರೆ ಅದು ಸಫಲವಾಗಬಹುದು ಎಂದು ಆಲೋಚಿಸಿ, ಆಚಾರ್ಯ, ಇದು ನಮ್ಮ ನಿರ್ಬಂಧವಲ್ಲ. ಶ್ರೀ ಮೂಲ ರಘುಪತಿ ವೇದವ್ಯಾಸ ಆಚಾರ್ಯ ಶ್ರೀ ಮಧ್ವರ ಗುರುಪಾದರ ಆದೇಶ, ಅದನ್ನು ಪಾಲಿಸುವುದು ನಿಮ್ಮ ಧರ್ಮ. ಸಾವಧಾನವಾಗಿ ವಿಚಾರ ಮಾಡಿ ಹೇಳಿ, ಅವಸರವಿಲ್ಲ ಎಂದು ಆಜ್ಞಾಪಿಸಿದರು.
ವೆಂಕಟನಾಥರು ನಗುತ್ತಲೇ, ನನ್ನ ಧರ್ಮವೇನೆಂದು ಆಗಲೇ ವಿಜ್ಞಾಪಿಸಿದ್ದೇನೆ ಎಂದರುಹಿ ಶ್ರೀಯವರ ಮಾತನ್ನು ಕೇಳಿಯೂ ಕೇಳದವರಂತೆ ಶ್ರೀಯವರ ಅಪ್ಪಣೆ ಪಡೆದು ಮನದಲ್ಲಿ ಅಪಾರ ಚಿಂತೆಯಿಂದ ಬಳಲುತ್ತಾ ಮನೆಗೆ ಮರಳಿದರು. ಶ್ರೀ ಸುಧೀಂದ್ರರು ವೆಂಕಟನಾಥರು ತಮಗೆ ತಿಳಿಸದೇ ಊರು ಬಿಟ್ಟು ಹೋಗಿಬಿಟ್ಟಾರೋ ಎಂಬ ಭಯದಿಂದ ಆತ್ಮೀಯರಾದ ಒಬ್ ಆತ್ಮೀಯರಾದ ಒಬ್ಬಿಬ್ಬರನ್ನು ಅವರ ಮೇಲೆ ಕಣ್ಣಿಟ್ಟು ಕಾಯುವಂತೆ ವ್ಯವಸ್ಥೆ ಮಾಡಿದರು. ಇಲ್ಲಿಗೆ ಸಂಚಿಕೆ ಎಂಬತ್ಮೂರು ಮುಕ್ತಾಯ. ವೈಚಾರಿಕ ಕ್ರಾಂತಿ ಎಂಬ ಶೀರ್ಷಿಕೆಯೊಂದಿಗೆ ಮುಂದಿನ ಸಂಚಿಕೆ ಆರಂಭ. ಶ್ರೀಕೃಷ್ಣ ಅರ್ಪಣಮಸ್ತು.